ಮನೆ ಒಕ್ಕಲನ್ನ ಯಾವತ್ತಾವತ್ತೂ ಮಾಡ್ಲಿಕ್ಕಾಗುವುದಿಲ್ಲ, ಅದಕ್ಕೊಂದು ಮುಹೂರ್ತ ಅಂತ ಇರುತ್ತದೆ. ಆ ಮುಹೂರ್ತಕ್ಕೆ ಹತ್ತು ಕಡೆಗಳಲ್ಲಿ ಕಾರ್ಯಕ್ರಮ ಇರುತ್ತದೆ. ನಮ್ಮ ಹಿಂದೂಗಳಲ್ಲಿ ಹಾಗೆಯೇ ಆಗಿದೆ ಈಗ, ಎಲ್ಲಿಗೆ ಹೋಗುವುದು ಎಲ್ಲಿಗೆ ಬಿಡುವುದು ಅಂತ ಆಗದ ಪರಿಸ್ಥಿತಿ. ಯಾಕೆ ಅಂತಂದ್ರೆ ಮುಹೂರ್ತ ಅದೇ ದಿವಸ ಆಗಬೇಕು, ಅದೇ ಮುಹೂರ್ತಕ್ಕೆ ಆಗಬೇಕು ಅಂತ. ನನ್ನ ಹತ್ತಿರ ಒಬ್ಬ ಮಿತ್ರ ಹೇಳಿದ, ಆಧ್ಯಾತ್ಮಿಕ ವಿಷಯಗಳನ್ನ ಪ್ರವಚನ ಮಾಡುವ ನೀನು ದಿನಕ್ಕೆ ಮುಹೂರ್ತಕ್ಕೆ ಮಹತ್ವ ಕೊಟ್ಟದ್ದು ನನಗಷ್ಟು ಇಷ್ಟ ಆಗ್ಲಿಲ್ಲ ಅಂತ ಒಂದು ಕಡೆ ಹೇಳಿದ. ಅವನು ಬಹಳ ಅಧ್ಯಾತ್ಮವಾದಿ ಅವನು. ಯಾಕೆ ಅಂತಂದ್ರೆ ದಾಸರೆಲ್ಲ ಹೇಳ್ತಾರೆ ನೋಡಿ, ಇಂದಿನ ದಿನವೇ ಶುಭ ದಿನವು, ಇಂದಿನ ವಾರ ಶುಭವಾರ, ಇಂದಿನ ಹೇಳ್ತಾರಲ್ಲ. ಭಗವಂತನ ನಾಮವನ್ನ ಹೇಳುವ ಕ್ಷಣ ಯಾವುದಾಗಿದ್ದರೂ ಕೂಡ ಅದು ಶುಭವೇ ಅಂತ ದಾಸರು ಹೇಳಿದ್ದರೂ ಕೂಡ ಜ್ಯೋತಿಷ ಶಾಸ್ತ್ರ ಅಂತ ಇರುತ್ತದೆ. ಈಗ ನೋಡಿ, ಶಬರಿ ರಾಮನಿಗೆ ಕೊಡುವ ಹಣ್ಣನ್ನ ತಿಂದು ರುಚಿ ನೋಡಿಯೇ ಕೊಟ್ಟದ್ದು. ಹಾಗಂತ ಸಪಾದ ಭಕ್ಷ್ಯವನ್ನು ರುಚಿ ನೋಡಿದ ಮೇಲೆ ನೈವೇದ್ಯ ಮಾಡಿದರೆ ಏನಾದೀತು? ಅಧ್ಯಾತ್ಮ ಅದು ಶಬರಿಯದ್ದು. ಹಾಗೆ ಹೇಳಿ ನಾವು ನಮ್ಮ ಮಟ್ಟಕ್ಕೆ ಅದನ್ನ ಮಾಡ್ಲಿಕ್ಕಾಗುವುದಿಲ್ಲ. ಹಾಗೆಯೇ ದಾಸರು ಬಹಳ ಎತ್ತರದಲ್ಲಿರುವವರು, ಮಹಾತ್ಮರುಗಳೆಲ್ಲ ದಿನಕ್ಕೆ ಪ್ರಾಶಸ್ತ್ಯ ಕೊಡ್ಲಿಲ್ಲ, ಮುಹೂರ್ತಕ್ಕೆ ಪ್ರಾಶಸ್ತ್ಯ ಕೊಡ್ಲಿಲ್ಲ. ಭಗವಂತನ ನಾಮಸ್ಮರಣೆ ಮಾಡುವ ಭಕ್ತಿ ತುಂಬಿದ ಗಳಿಗೆಯೇ ಶ್ರೇಷ್ಠ ಅಂತ ಹೇಳಿದರು. ಆದರೆ ನಮ್ಮ ಮಟ್ಟಕ್ಕಾಗುವಾಗ ಹಾಗಲ್ಲ. ಒಂದು ದಿನ ಜ್ಯೋತಿಷ್ಯದ ಅನಿವಾರ್ಯತೆ ನಮಗೆ, ಒಂದು ಒಂದು ಯೋಗ್ಯವಾದ ದಿನ, ಯೋಗ್ಯವಾದ ಮುಹೂರ್ತ ನೋಡಬೇಕಾಗ್ತದೆ. ಕಾಲಕ್ಕೆ ಮಹತ್ವ ಇದೆ. ಕಾಲಕ್ಕೂ ಮನಸ್ಸಿಗೂ ಸಂಬಂಧ ಇಲ್ವಾ? ಸಂಬಂಧ ಇದೆ. ಬೆಳಗಿನ ಹೊತ್ತು ನಮ್ಮ ಮನಸ್ಸು ಯಾವ ತರ ಇರುತ್ತದೆ, ಮಧ್ಯಾಹ್ನದ ಹೊತ್ತಿನಲ್ಲಿ ನಮ್ಮ ಮನಸ್ಸು ಹೇಗಿರುತ್ತದೆ, ಸಾಯಂಕಾಲ ಹೇಗಿರುತ್ತದೆ, ಸೂರ್ಯ ಇಲ್ಲದ ರಾತ್ರಿಯಲ್ಲಿ ನಮ್ಮ ಮನಸ್ಸು ಹೇಗಿರುತ್ತದೆ? ಸೂರ್ಯನ ಚಲನೆಗೆ ಅನುಗುಣವಾಗಿ ನಮ್ಮ ಮನಸ್ಸು ಕೂಡ ವ್ಯತ್ಯಾಸ ಆಗ್ತದೆ. ಸೂರ್ಯನ ಚಲನೆಯಿಂದಲೇ ದಿನ, ಮುಹೂರ್ತ, ಕಾಲ ಎಲ್ಲ ನಿರ್ಧಾರ ಆಗುವಂಥದ್ದು. ಸೂರ್ಯ ಎಷ್ಟು ಬಾರಿ ಹೇಗೆ ತಿರುಗಿದರೆ ಸಮಯ ಎಷ್ಟು, ಎಷ್ಟು ವರ್ಷ, ಹೀಗೆ ಅಲ್ವಾ ದಿನ ಲೆಕ್ಕಾಚಾರ, ಕಾಲ ನಿರ್ಧಾರವೇ ಸೂರ್ಯನ ಚಲನೆಗೆ ಅನುಗುಣವಾಗಿ. ಅದೇ ರೀತಿಯಲ್ಲಿ ತೋಟಕ್ಕೆ ಗೊಬ್ಬರವನ್ನ ಯಾವತ್ತೇ ಯಾವತ್ತೂ ಹಾಕಿದ್ರೆ ಆಗ್ತದಾ? ಇಲ್ಲ, ಅದಕ್ಕೊಂದು ಕಾಲ ಅಂತ ಇದೆ. ಆ ಕಾಲಕ್ಕೆ ಗೊಬ್ಬರ ಬಿದ್ದಾಗ ಕೃಷಿ ಒಳ್ಳೇದಾಗ್ತದೆ. ಆ ಕಾಲಕ್ಕೆ ನೀರು ಬಿದ್ದಾಗ, ನೀರು ಬೀಳಬೇಕಾದ ಕಾಲಕ್ಕೆ ನೀರು ಬಿದ್ದಾಗ ಕೃಷಿ ಒಳ್ಳೇದಾಗ್ತದೆ. ನಮ್ಮ ಹಿರಿಯರೆಲ್ಲ ಅಮಾವಾಸ್ಯೆ ಹುಣ್ಣಿಮೆಗಳನ್ನ ನೋಡ್ತಾ ಇದ್ರು.
ನಮ್ಮ ಹಿರಿಯರೆಲ್ಲ ಈಗಲೂ ಕೂಡ ಕೆಲವೊಂದು ದಿನಗಳಲ್ಲಿ ತೆಂಗಿನ ಮರಕ್ಕೆ ಹತ್ತುವುದಿಲ್ಲ, ಈ ಈ ತರ ಎಲ್ಲ ಇಟ್ಟುಕೊಂಡಿದ್ದಾರೆ, ಈ ಸಮಯ ಒಳ್ಳೆಯದಲ್ಲ ಅಂತ. ಹಾಗೆಯೇ ಧಾರ್ಮಿಕತೆಯಲ್ಲಿಯೂ ಕೂಡ ಒಂದು ದಿನ ಅಂತ ಇದೆ. ಅದನ್ನ ನಾವು ಜ್ಯೋತಿಷರ ಮೂಲಕ ತಿಳಿದುಕೊಂಡು ಆ ಮುಹೂರ್ತಕ್ಕೆ ಸರಿಯಾಗಿ ದೇವರ ಕಾರ್ಯದೊಂದಿಗೆ ಮಾಡಿದಾಗ ಆ ಬಲಗಾಲಿಟ್ಟು ಮನೆ ಒಕ್ಕಲಾದ ಗಳಿಗೆಯ ಬಲದಿಂದ ನಮಗೆ ಒಳ್ಳೆಯದಾಗ್ತದೆ. ಮದುವೆಗಿಂತ ಮೊದಲು ಜೀವನ ಹೇಗೇಗೋ ಇದ್ದವನ ಜೀವನ ಒಬ್ಬಳು ಹೆಣ್ಣು ಮಗಳು ಬಾಳ ಸಂಗಾತಿಯಾಗಿ ಬದುಕಿಗೆ ಪ್ರವೇಶವಾದ ಗಳಿಗೆಯ ಫಲದಿಂದ ಜೀವನವೇ ತಿರುಗುತ್ತದೆ, ಎಷ್ಟೋ ಮೇಲಕ್ಕೆ ಹೋಗ್ತದೆ. ಅವನು ಮದುವೆಗಿಂತ ಮೊದಲು ಹೇಗೋ ಇದ್ದ, ಮದುವೆಗಿಂತ ನಂತರ ಅವನ ಜೀವನದ ಚಿತ್ರಣವೇ ಬಹಳ ಎತ್ತರಕ್ಕೆ ಹೋಗ್ತದೆ. ಮದುವೆಯ ಮುಹೂರ್ತದ ಬಲ ಅದು. ಹಾಗಾಗಿ ನಮ್ಮವರು ಮುಹೂರ್ತಕ್ಕೆ ಒಂದು ಪ್ರಾಶಸ್ತ್ಯ ಕೊಟ್ಟರು. ಹಾಗಾಗಿ ಓ ಅಲ್ಲಿ ಒಂದು ಮನೆ ಒಕ್ಕಲುಂಟು, ನಮ್ಮ ಮನೆ ಒಕ್ಕಲು ದಿನ ಬದಲಾವಣೆ ಮಾಡುವ ಅಂತ ಹೇಳಿದರೆ ಆಗುವುದಿಲ್ಲ, ಅದನ್ನ ಅನಿವಾರ್ಯವಾಗಿ ಮಾಡಬೇಕು. ಹಾಗೆ ಒಂದು ಮನೆ ಒಕ್ಕಲನ್ನ ನೀವು ಮಾಡಿದ್ದೀರಿ. ದೇವರ ಪೂಜೆ ಮಾಡುವಾಗ ಏನು ಹೇಳುತ್ತಾರೆ ಗೊತ್ತಾ? ನನ್ನ ಹತ್ತಿರ ಒಬ್ಬಳು ಹೆಣ್ಣು ಮಗಳು ಹೇಳಿದ್ಲು, ನನಗೆ ದೇವರ ಮೇಲೆ ನಂಬಿಕೆ ಇಲ್ಲ ಅಣ್ಣ ಅಂತ. ಓ ಸರಿ ಅಂದೆ ನಾನು. ಅವಳು ಮುಂದುವರಿಸಿ ಒಂದು ಮಾತು ಹೇಳಿದ್ಲು, ನನಗೆ ನನ್ನ ಅಮ್ಮ ಅಪ್ಪನೇ ದೇವರು ಅಂತ. ನೀನ್ ದೇವರನ್ನ ನಂಬ್ತೀಯಲ್ಲ ಮಾರ ಮಾರೈತಿ ಅಂತ ಹೇಳಿದೆ ನಾನು. ನೀವು ದೇವರನ್ನ ಸತ್ಯನಾರಾಯಣ ಅಂತ ನಂಬ ನಂಬಬೇಕು ಅಂತ ಇಲ್ಲ. ನೀವು ಅಮ್ಮನೇ ದೇವರು ಅಂತ ಅಂತ ಹೇಳಬಹುದು, ಅಪ್ಪನೇ ದೇವರು ಅಂತ ಹೇಳಬಹುದು, ಗುರುಗಳೇ ದೇವರು ಅಂತ ಹೇಳಬಹುದು. ಯ ನಂಬುವುದು ದೇವರು ಅಂತ ನಂಬುವುದು, ಆ ಸ್ಥಾನ ಕೊಟ್ಟು ನಂಬುವುದು, ಆ ನಂಬಿಕೆ ಫಲ ಕೊಡುತ್ತದೆ. ನಮ್ಮ ಪುತ್ತೂರಿನಲ್ಲಿ, ನಾನೀಗ ಪುತ್ತೂರಿನಲ್ಲಿ ಇರುವುದು, ಪುತ್ತೂರಿನಲ್ಲಿ ಒಬ್ಬ ವಯೋವೃದ್ಧ ಅಜ್ಜ, ನಾನು ಅವರನ್ನು ಅಜ್ಜ ಅಜ್ಜ ಅಂತ ಕರೀತಿದ್ದೆ. ಅವರು ಈಗ ಇಲ್ಲ. ಅವರೊಂದು ಕಥೆ ಹೇಳಿದರು. ಬಹಳ ಶ್ರೀಮಂತಿಕೆ ಇತ್ತು ಆ ಅಜ್ಜನಿಗೆ. ಏನ್ ಕಥೆ ಹೇಳಿದ್ರು ಅಂತ ನನಗೆ ಸುತ್ತಮುತ್ತಲಿನವರೆಲ್ಲ ಹೇಳಿ ಗೊತ್ತಾದದ್ದು. ಬಡತನದಲ್ಲಿ ಬೇಯ್ತಾ ಇದ್ರು ಒಂದು ಸಂದರ್ಭದಲ್ಲಿ ಅಂತ. ನಮ್ಮ ಪುತ್ತೂರಿನಲ್ಲಿ ಒಂದು ಪಾಳು ಗೂಡಂಗಡಿ ಇಟ್ಟುಕೊಂಡು ದಿನಪತ್ರಿಕೆಗಳ ವ್ಯಾಪಾರ ನಡೆಸ್ತಾ ಇದ್ರು. ಇದ್ದವರ ಹತ್ರ ಎಲ್ಲ ಸಾಲ ಅವರಿಗೆ ಅಂತ ಅವರು ಹೇಳಿದ ಒಂದು ಕಥೆ. ಅವರು ಅವರ ಅಮ್ಮನಿಗೆ ಒಂಬತ್ತು ಜನ ಮಕ್ಕಳಂತೆ. ಒಂಬತ್ತು ಜನ ಮಕ್ಕಳು, ಹಿರಿಯರ ಕಾಲದಲ್ಲಿ ಎಲ್ಲ ಹಾಗೆ ಅಲ್ವ. ಇವರು ಕೊನೆಯವರಂತೆ. ಒಂದು ಕಾಲ ಬಂದಾಗ ಇವರ ಅಮ್ಮ ಇವರ ಮನೆಯಲ್ಲಿ ಇದ್ರ ಇದ್ರಂತೆ.
ಆ ಸಮಯಕ್ಕೆ ಒಮ್ಮೆ ಅಮ್ಮ ಒಳಗಿದ್ದಾರೆ. ಆಗ ಸಾಲ ಕೊಟ್ಟವರು ಬಂದ್ರಂತೆ. ಬಂದು ಹೊರಗೆ ಜೋರು ಮಾಡಿದ್ರಂತೆ, ತಕೊಂಡ ಹಣವನ್ನ ಯಾವಾಗ ಕೊಡ್ತೀಯಾ ಅಂತ. ಇವರೇ ಅಜ್ಜ, ಇವರ ಅಮ್ಮ ಒಳಗಿದ್ದಾರೆ, ಅವರಿಗೆ ಎಷ್ಟು ವಯಸ್ಸಾಗಿರಬಹುದು, ಎಂತ ಮುದಿ ವಯಸ್ಸು ಅಂತ ಯೋಚನೆ ಮಾಡಿ ನೀವು. ಆ ಒಳಗೆ ಇದ್ದ ಅಜ್ಜಿ ಈ ಸಾಲಗಾರರು ಜೋರು ಮಾಡಿ ಹೋಗಿ ಆದ ನಂತರ ಕರೆದ್ರಂತೆ, ಮಗ ಇಲ್ಲಿ ಬಾ ಅಂತ. ಅವರಿರ್ಲಿಲ್ಲ ಅಲ್ಲಿ, ಹೊರಗಡೆ, ಮನೆಯ ಹೊರಗಡೆ ಇರಲಿಲ್ಲ, ಹೊರಗಡೆಯ ಜಗಲಿಯಲ್ಲಿ ಬೈದು ಹೋದದ್ದು. ಕರೆದ್ರಂತೆ, ಬಾ ಇಲ್ಲಿ ಅಂತ. ಬಂದು ಒಂದು ಮಾತು ಕೇಳಿದ್ರಂತೆ. ಬಂದಾಗ, ನಾನು ನಿನ್ನ ಜೊತೆಗೆ ಇರುವಂಥದ್ದು ಹೊರೆ ಆಗ್ತಾ ಉಂಟ ನಿನಗೆ, ಭಾರ ಆಗ್ತಾ ಉಂಟಾ ಅಂತ ಕೇಳಿದ್ರಂತೆ. ಸಾಲಗಾರರು ಬಂದು, ಮೊದಲೇ ಇವನ ಕೈಯಲ್ಲಿ ದುಡ್ಡಿಲ್ಲ, ಇನ್ನು ಇವರದ್ದು ಬೇರೆ, ಇವರ ಆರೋಗ್ಯದ ವಿಷಯ, ಇವರ ವೈದ್ಯಕೀಯ ಖರ್ಚು ವೆಚ್ಚಗಳು, ಅದು ಇದು ಎಲ್ಲ ಬೇರೆ, ಭಾರ ಆಗ್ತಾ ಇದೆಯಾ ಅಂತ ಕೇಳಿದ್ರಂತೆ. ಆಗ ಇವರು ಪ್ರಾಮಾಣಿಕವಾಗಿ ಒಂದು ಮಾತು ಹೇಳಿದ್ರಂತೆ, ಅಮ್ಮ, ಒಂಬತ್ತು ಮಕ್ಕಳನ್ನ ನಿನ್ನ ಗರ್ಭದಲ್ಲಿ ಒಂಬತ್ತು ತಿಂಗಳು ಹೊತ್ತಾಗ ನಿನಗೆ ಭಾರ ಅಂತ ಅನಿಸ್ಲಿಲ್ಲ, ಹೆತ್ತ ನಂತರ ಸಾಕಿ ಸಲಹಿ ದೊಡ್ಡದು ಮಾಡಿದೆಯಲ್ಲ, ಆವಾಗ ಒಂಬತ್ತು ಮಕ್ಕಳು ನೀನು ನಿನಗೆ ಭಾರ ಅಂತ ನಿನಗೆ ಅನಿಸ್ಲಿಲ್ಲ. ಜೀವನದ ಕೊನೆ ಕಾಲಕ್ಕೆ ನೀನು ಭಾರ ಅಂತ ನಾನು ಭಾವಿಸಿದರೆ ಭಗವಂತ ಮೆಚ್ಚಿಯಾನ ಅಮ್ಮ ಅಂತ ಕೇಳಿದ್ರಂತೆ ಈ ಅಜ್ಜ. ಈ ಅಜ್ಜನ ಹೆಂಡತಿ ಅಂದ್ರೆ ಮಗ ಮತ್ತು ಸೊಸೆ ಈ ಕಥೆ ನಾನು ಹೇಳ್ತಾ ಇರೋದು. ಅವರು ಅಷ್ಟು ಚಂದಕ್ಕೆ ನೋಡಿಕೊಳ್ಳುವವರು. ಅವರ ಮನೆಯಲ್ಲಿ ನಾವು ಪಟ್ಟಾಂಗಕ್ಕೆ ಅಂತಾನೆ ಬೇಕಾದಷ್ಟು ಜನ ಸೇರ್ತಾ ಇದ್ದೆವು ಸಾಯಂಕಾಲದ ಹೊತ್ತು. ಅವರಿಗೆ ಮನೆಗೆ ಜನ ಬಂದಷ್ಟು ಖುಷಿಯಾಗೋದು. ಎಷ್ಟು ಲೋಟ ಚಹಾ ಕಾಫಿ ಖರ್ಚಾಗ್ತದೋ, ಹಾಲು ಖರ್ಚಾಗ್ತದೋ ದೇವರೇ ಬಲ್ಲ. ಊಟ, ಊಟದ ಹೊತ್ತಿನಲ್ಲಿ ಊಟ, ಪಾನೀಯ ಕೊಡಬೇಕಾದ ಹೊತ್ತಿನಲ್ಲಿ ಪಾ ಬೇಕಾ ಬಿಟ್ಟಿಯಾಗಿ ಕೊಡುವುದೇ, ದುಶ್ಚಟ ಇಲ್ಲ, ಒಳ್ಳೆಯ ವಿಷಯಗಳು ಮಾತ್ರ. ನಾವು ಸೇರ್ತಾ ಇದ್ದೆವು. ಆ ಸೊಸೆಯು, ಸೊಸೆ ಅಂದ್ರೆ ನಾನು ನನ್ನ ನಾನು ಅಜ್ಜಿ ಅಂತಲೇ ಹೇಳಬೇಕಷ್ಟೇ, ಆ ಅಜ್ಜಿ ಬಹಳ ಚೆನ್ನಾಗಿ ನೋಡಿಕೊಳ್ತಾರೆ. ಇವರು ಕೊನೆಯುಸಿರು ಎಳೆಯುವ ಸಂದರ್ಭದಲ್ಲಿ, ಯಾರು ಇವರ ಅಮ್ಮ, ಈ ನಾನು ಹೇಳುವ ಅಜ್ಜನ ಅಮ್ಮ, ಇವರ ಮಡಿಲಿನಲ್ಲಿ ಮಲಗಿಕೊಂಡು ಕೊನೆ ಉಸಿರು ಬಿಟ್ಟದ್ದಂತೆ. ಆ ಸಂದರ್ಭದಲ್ಲಿ ಒಂದು ಮಾತು ಹೇಳಿದರಂತೆ, ಈ ವಯಸ್ಸಿನಲ್ಲಿ ನನ್ನನ್ನು ಇಷ್ಟು ಚಂದಕ್ಕೆ ನೀನು ಮತ್ತು ನಿನ್ನ ಹೆಂಡತಿ ನೋಡಿಕೊಂಡ್ರಲ್ಲ ಮಗ, ನಿನಗೆ ಒಳ್ಳೇದಾಗ್ಲಿ ಆಯ್ತಾ ಅಂತ ತಲೆ ಮೇಲೆ ಕೈ ಇಟ್ಟು ಕಣ್ಣು ಮುಚ್ಚಿದ್ರಂತೆ.
ಅವರು ಹೇಳುದು, ಈಗ ಬೇಕಾದಷ್ಟು ಸಂಪತ್ತು ಅವರಿಗೆ ಇದೆ. ಅವ್ರು ಅಲ್ಲಿ ತನಕ ಅವರಿಗೆ ಏನೂ ಇರಲಿಲ್ಲ. ಈ ಸಾಲಗಾರರು ಬಂದು ಬೈಯುವುದೇ. ಅವ್ರು ಹೇಳುದು, ನನ್ನ ಅಮ್ಮ ತಲೆ ಮೇಲೆ ಕೈಯಿಟ್ಟು ಮನಃಪೂರ್ವಕವಾಗಿ ಆಶೀರ್ವಾದ ಮಾಡಿದ್ರಲ್ಲ, ಅಲ್ಲಿಂದ ನನ್ನ ಜೀವನ ತಿರುಗಿತು ಅಂತ. ಮಹಾಲಿಂಗೇಶ್ವರ ದೇವಸ್ಥಾನಕ್ಕೆ ಹೋಗಿ ರುದ್ರಾಭಿಷೇಕ ಮಾಡಿದ್ದಕ್ಕೆ ಎಷ್ಟು ಫಲ ಇದೆಯೋ, ಸತ್ಯನಾರಾಯಣ ದೇವರ ಪೂಜೆ ಮಾಡಿದ್ದಕ್ಕೆ ಎಷ್ಟು ಫಲ ಇದೆಯೋ, ಅಮ್ಮನ ಆಶೀರ್ವಾದಕ್ಕೂ ಅಷ್ಟೇ ಫಲ ಇದೆ, ಅಪ್ಪನ ಆಶೀರ್ವಾದಕ್ಕೆ ಅಷ್ಟೇ ಫಲ ಇದೆ. ಇದು ನಮ್ಮ ಸಂಸ್ಕೃತಿ ಹೇಳುತ್ತದೆ. ನೀವು ಹೇಳುವುದು ಬೇಡ, ನಾನು ದೇವರನ್ನು ನಂಬುವುದಿಲ್ಲ, ತಾಯಿಯನ್ನು ಮಾತ್ರ. ಆ ತಾಯಿಗೆ ನಮಸ್ಕಾರ ಮಾಡದೆ ಸತ್ಯನಾರಾಯಣ ಪೂಜೆ ಮಾಡುವುದು ಮಾಡುವುದಕ್ಕೆ ಶುರು ಮಾಡುವುದೇ ಇಲ್ಲ ನಾವು. ಅಮ್ಮನಿಗೆ ನಮಸ್ಕಾರ ಇಲ್ಲ ಅಂತಂದ್ರೆ ಪೂಜೆ ಇಲ್ಲ, ಪೂಜೆ ಮಾಡ್ಲಿಕ್ಕೆ ಹಕ್ಕಿಲ್ಲ. ಅಮ್ಮ, ಅಪ್ಪ, ಗುರು ಹಿರಿಯರ ಆಶೀರ್ವಾದ. ನಾನು ಆಗಲೇ ಹೇಳಿದೆ, ನಮ್ಮ ಕುಟುಂಬದಲ್ಲಿ ಹಿರಿಯರ ಕಾಲದಿಂದ ನಂಬಿಕೊಂಡು ಬಂದ ದೈವಗಳ ಅನುಗ್ರಹ, ನಮ್ಮ ಕುಲದೇವರ ಅನುಗ್ರಹ, ನಮ್ಮ ಗ್ರಾಮದೇವರ ಅನುಗ್ರಹ, ನಮ್ಮ ಸೀಮೆ ದೇವರ ಅನುಗ್ರಹ ಪ್ರಾರ್ಥನೆ ಮಾಡಿಯೇ ಬೇರೆ ಪೂಜೆಯನ್ನು ಮಾಡುವುದು ನಾವು. ಈ ಎಲ್ಲವನ್ನೂ ಮಾಡುತ್ತಾ ನನಗೆ ಬಹಳ ಸಂತೋಷ ಆದದ್ದು, ನೀವು ಕಷ್ಟಪಟ್ಟು ಮನೆಯನ್ನ ಕಟ್ಟಿದ್ದೀರಿ. ರಂಜಿತರ ಅಪ್ಪ ಚಿದಾನಂದರು ನನ್ನ ಹತ್ತಿರ ಒಂದು ಮಾತು ಹೇಳಿದರು ಆಗ, ಏನಿಲ್ಲ ಸ್ವಾಮಿ, ನಮಗೆ ಮಗ ದುಡಿದು ಉಳಿಸಿ ಹೆಚ್ಚು ಕಮ್ಮಿ ಅವನೇ ಕಟ್ಟಿದ್ದು ಅಂತ ಒಂದು ಮಾತನ್ನ ಹೇಳಿದರು. ಮಗನ ಬಗ್ಗೆ ಬಹಳ ಪ್ರಶಂಸೆಯ ಮಾತುಗಳನ್ನ ಹೇಳಿದರು. ಒಬ್ಬ ಮನೆ ಕಟ್ಟಬೇಕು ಅಂತಂದ್ರೆ ಅವನಿಗೆ ದುಶ್ಚಟ ಇಲ್ಲ ಅಂತಾನೆ ಅರ್ಥ. ದುಡ್ಡು ಉಳಿತದೆ ಅಂತಂದ್ರೆ ಬೇಕಾದಷ್ಟು ಸಂಪಾದನೆ ಇದೆ. ಈಗ ನಮ್ಮ ಹಿಂದೂಗಳಲ್ಲಿ ದುಡ್ಡು ಉಳಿಯುವುದಿಲ್ಲ, ಸಂಪಾದನೆಯ ಹಣ ಉಳಿಯುವುದಿಲ್ಲ. ಯಾಕೆ ಅಂತಂದ್ರೆ ಸಂಪಾದನೆಯ ಹಣ ಎಲ್ಲ ಬೇಡದ್ದಕ್ಕೆ ಖರ್ಚಾಗುವುದು. ಹಾಗಲ್ಲ, ಕಷ್ಟಪಟ್ಟು ಉಳಿಸಿ ಒಂದು ಸುಂದರವಾದ ಮನೆ ಇರುವುದು ಮಂಗಳೂರಿನಲ್ಲಿ. ಹಾಗಿದ್ರೆ ಮನೆ ಯಾರಿಗೆ? ಅಪ್ಪನಿಗೆ, ಅಮ್ಮನಿಗೆ, ಹಿರಿಯರಿಗೆ. ನಮ್ಮ ಪೋಷಕರು ನೆಮ್ಮದಿಯಿಂದ ಇರಲಿ ಅಂತ ಯೋಚನೆ ಮಾಡಿ ಮನೆ ಕಟ್ಟಿ ಮೀನಾಕ್ಷಿ ನಿಲಯ ಅಂತ ಅಮ್ಮನ ಹೆಸರನ್ನ ಇಟ್ಟದ್ದು ಬಹಳ ಖುಷಿಯಾಯಿತು ನನಗೆ. ಎಲ್ಲಾ ದೇವತೆಗಳ ಆಶೀರ್ವಾದ ಸಿಕ್ಕಿತು ಅಂತಾನೆ ಅರ್ಥ. ಅಮ್ಮನ ಸ್ಮರಣೆ, ಅಮ್ಮನ ನೆನಪು ಈ ಗಳಿಗೆಯಲ್ಲಿ ಇದೆ ಅಂತಂದರೆ ನಾವು ಎಷ್ಟು ದೊಡ್ಡ ಮನೆ ಬೇಕಿದ್ದರೂ ಕಟ್ಟಬಹುದು. ಆ ಮನೆಯಲ್ಲಿ ನಮ್ಮ ಹಿರಿಯರಿಗೆ ಬೇಜಾರಿದೆ ಅಂತಂದ್ರೆ ಮನೆಯಿದ್ದು ಏನು ಪ್ರಯೋಜನ? ನಾವು ಮಾಡಬಾರದ ಬರದ ಕೆಲಸಗಳನ್ನ ಮಾಡಿ ಪೂಜೆ ಮಾಡಿದರೆ ಏನು ಪ್ರಯೋಜನ? ನಾನು ಇದನ್ನ ಮಾತಾಡಲೇಬೇಕು. ಜೀವನ ಮೌಲ್ಯಗಳನ್ನ ಅಳವಡಿಸಿಕೊಂಡ ನಂತರ ಪೂಜೆ ಮಾಡಬೇಕು. ಈ ಪೂರ್ವ ಸಿದ್ಧತೆ ಇಲ್ಲದೆ ಪೂಜೆ ಮಾಡಿದರೆ ಫಲ ಇಲ್ಲ.
ಹಾಗಾಗಿ ನಾನು ಇಷ್ಟು ಮಾತುಗಳನ್ನು ಹೇಳಬೇಕಾಯಿತು. ಈ ಜೀವನ ಮೌಲ್ಯಗಳನ್ನ ಇಟ್ಟುಕೊಂಡು ನಾವು ಯೋಚನೆ ಮಾಡುವುದೆಂಥದ್ದು ಗೊತ್ತುಂಟಾ? ಸ್ನಾನ ಮಾಡಿರಬೇಕು ಅಂತ ಯೋಚನೆ ಮಾಡುದು, ಓ ಸೂತಕ ಇರಬಾರದು ಅಂತ ಯೋಚನೆ ಮಾಡುದು. ಮನೆ ಮನಸ್ಸಿನ ಒಳಗಡೆ ಎಷ್ಟು ಗಲೀಜು ತುಂಬಿಕೊಂಡಿದ್ರೆ ಸ್ನಾನ ಮಾಡಿ ಏನು ಪ್ರಯೋಜನ? ಮನಸ್ಸಿನಲ್ಲಿ ಗಲೀಜಿರಬಾರದು, ಮನಸ್ಸು ಸ್ವಚ್ಛ ಇರಬೇಕು. ಸ್ವಚ್ಛ ಮನಸ್ಸನ್ನ ಇಟ್ಟುಕೊಂಡು, ಸ್ವಚ್ಛ ಮನಸ್ಸಿದ್ದಾಗಲೇ ಭಕ್ತಿ ತುಂಬುವುದು, ಸ್ವಚ್ಛ ಮನಸ್ಸಿದ್ದಾಗಲೇ ದೇವರ ಪೂಜೆ ಮಾಡುವಾಗ ಆನಂದವಾಗುವುದು. ಒಂದು ಹೇಳಿಕೊಳ್ಳಲಾಗದ ಆನಂದ ಸಿಗುತ್ತಾ ಹೋಗ್ತದೆ ಮಂತ್ರಗಳನ್ನ ಕೇಳುವಾಗ. ಮನಸ್ಸು ಸ್ವಚ್ಛ ಇದ್ದವರಿಗೆ ಮಾತ್ರ. ಮನಸ್ಸು ಸ್ವಚ್ಛ ಇಲ್ಲದಿದ್ರೆ ದೇವರ ಮಂತ್ರಗಳನ್ನ ಕೇಳಿದರೆ ಕಿರಿಕಿರಿ ಆಗ್ತದೆ, ಅವನಿಗೆ ಇನ್ನೆಂಥದ್ದೋ ಹಾಡುಗಳು ಬೇಕು. ದೇವರ ಮಂತ್ರಗಳನ್ನ ಕೇಳುವಾಗ ಖುಷಿಯಾಗುವುದು, ದೇವರ ಭಜನೆಗಳನ್ನ ಹಾಡುವಾಗ ಖುಷಿಯಾಗುವುದು, ದೇವರ ಕಾರ್ಯ. ಶಬರಿಮಲೆಗೆ ಮಾಲೆ ಹಾಕುವ ಸಮಯ ಬಂದಾಗ ಎಳೆಯುವುದು, ಅದು ಶುದ್ಧ ಮನಸ್ಸಿದ್ರೆ ಮಾತ್ರ ಆ ಭಕ್ತಿ ಬರುವುದು. ಆ ಕಾಲ ಬಂದ ಇರ್ಲಿಕ್ಕಾಗುವುದಿಲ್ಲ. ಎಲ್ಲೆಲ್ಲಿಯೋ ಸಾಯಂಕಾಲದ ಹೊತ್ತು ಎಳೆಯುವುದು ಅದು ಬೇರೆ, ದೇವಸ್ಥಾನಕ್ಕೆ ಎಳೆಯುವುದು, ಭಜನೆಗೆ ಮನಸ್ಸು ಎಳೆಯುವುದು ಅದು ಬೇರೆ. ಹೀಗೆ ನಮ್ಮ ಮನಸ್ಸನ್ನ ದೇವರ ಕಡೆಗೆ ಎಳೆಯುವಂತೆ ನಮ್ಮ ಮನಸ್ಸನ್ನು ನಾವು ಸ್ವಚ್ಛ ಇಟ್ಟುಕೊಳ್ಳಬೇಕು. ಆ ಸ್ವಚ್ಛ ಮನಸ್ಸನ್ನ ಇಟ್ಟುಕೊಂಡು ದೇವರ ಪೂಜೆಯನ್ನು ಮಾಡಬೇಕು. ಮೊದಲ ಅಧ್ಯಾಯದ ಕಥೆಯನ್ನು ಹೇಳ್ತೇನೆ ನಾನು.